ರಮೇಶ್ ಜಾರಕಿಹೊಳಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರ? ಭಾರತೀಯ ಜನತಾ ಪಾರ್ಟಿಗೆ ಗುಡ್ ಬೈ ಹೇಳ್ತಾರ? ರಾಜಕೀಯ ವಲಯದಲ್ಲಿ ಈ ಪ್ರಶ್ನೆ ಕೇಳಿ ಬರತೊಡಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಸಿಲುಕಿ ಅಧಿಕಾರ ಕಳೆದುಕೊಂಡ ಜಾರಕಿಹೊಳಿ ಈಗ ಅತೃಪ್ತ ಜೀವಿ. ಪಕ್ಷ ತನ್ನ ಬೆನ್ನಿಗೆ ನಿಲ್ತಾ ಇಲ್ಲ ಎಂಬ ಸಿಟ್ಟು ಅವರದು. ಈ ಸಿಟ್ಟಿನಲ್ಲೇ ಅವರು ಮುಂಬೈಗೆ ಹೋಗಿ ಮಾಜಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ನೋಡಿ ಬಂದರು. ಅವರೆದುರು ತಮ್ಮ ದುಃಖವನ್ನು ತೋಡಿಕೊಂಡರು. ಇವತ್ತು ವಿಶೇಷ ವಿಮಾನದಲ್ಲಿ ಮೈಸೂರಿಗೆ ಹೋಗಿ ಸುತ್ತೂರು ಸ್ವಾಮೀಜಿ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದರು. ತಾವು ಸ್ವಾಮೀಜಿ ಅವರ ಜೊತೆ ರಾಜಕೀಯ ಮಾತನಾಡಿಲ್ಲ ಅಂತ ಅವರು ಹೇಳಿದರು. ಅವರು ಮಾತನಾಡಿದ್ದು ರಾಜಕೀಯನೇ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಮೈಸೂರಿನಲ್ಲಿ ಜಾರಕಿಹೊಳಿ ಹೇಳಿದ್ದು, ಮುಂಬೈಗೆ ಹೋಗಿ ರಾಜೀನಾಮೆ ನೀಡೋ ಬಗ್ಗೆ ತೀರ್ಮಾನ ಕೈಗೊಳ್ತೇನೆ. ಒಟ್ಟಿನಲ್ಲಿ ಜಾರಕಿಹೊಳಿ ಅವರಿಗೆ ಅರ್ಜೆಂಟಾಗಿ ಮಂತ್ರಿ ಆಗ.